ಅದಂತೂ ಸತ್ಯ. ಪೇಪರ್ ಮೇಲೆ ಗೆದ್ದ ಸಿನಿಮಾ ಪರದೆ ಮೇಲೆ ಗೆಲ್ಲುತ್ತೆ ಅಂತ ಹೇಳ್ತಾರೆ. ಪೇಪರ್ ಮೇಲೆ ಸಿನಿಮಾ ಆಲ್ರೆಡಿ ಗೆದ್ದಿದೆ. ಟು ಅರ್ಲಿ ಟು ಸ್ಪೀಕ್, ಮುಂದೆ ಮಾತಾಡೋಣ. Thank you.
ಎಲ್ಲೋ ಒಳ್ಳೆ ಸಂಭಾಷಣೆ ಹೇಳಿದ್ರು ಬಿಡಿ. Thank you Shali sir. ಆಗಲಿ ಅಂತ ಹೇಳಿ ನಿಮ್ಗಿದು ಎಷ್ಟು ವಿಶೇಷ ಆ್ಯಂಡ್ ಕೆಲವೊಬ್ಬರಿಗೆ ಗೊತ್ತಿಲ್ಲ ನೀವು ಯಾಕೆ ಇಷ್ಟು ಪ್ರೀತಿಯಿಂದ ಮತ್ತಷ್ಟು ಮುತುವರ್ಜಿ ವಹಿಸ್ತಾ ಇದ್ದೀರಾ ಅಂತ ಹೇಳಿ, ಅದನ್ನು ನೀವೇ ರಿವೀಲ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೇನೋ ಅಂತ.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಿನ್ನೆ ನೀವು ಇದ್ರಲ್ವಾ ಪ್ರೋಗ್ರಾಮಲ್ಲಿ? ನಿನ್ನೆ ಏನಾಯಿತು, ಪ್ರೋಗ್ರಾಮಿಗೆ ತುಂಬ ಲಾಸ್ಟಲ್ಲಿ ಬಂದೆ. ನಮ್ಮ ರಾಘವ ಸೂರ್ಯ ಅವ್ರದ್ದು ಒಂದು ಹನುಮಂತ ಚಿತ್ರದ ಸಾಂಗ್ ರಿಲೀಸ್ ಇತ್ತು. ಸಾಮಾನ್ಯ ನೀವೆಲ್ಲ ಸಿನಿಮಾದಲ್ಲಿ ತೋರಿಸೋದು ಪೊಲೀಸವ್ರು ಲಾಸ್ಟಲ್ಲಿ ಬರೋದು ಅಂತ. ಇದೇನು ನ್ಯಾಯ ಮಾಡಿದಿರಿ, ಇವತ್ತು ಫಸ್ಟೇ ಕರೆದು ಬಿಟ್ಟಿದ್ರಲ್ಲ. ನಾವೇ ಫಸ್ಟೇ ಬಂದ್ಬಿಟ್ರೆ ಬೇರೆಯವ್ರಿಗೆ ಏನು ಕೆಲಸ ಇರುತ್ತೆ? ಹಾಂ, ಮಾಸ್ತಿ ಸರ್ ಎಲ್ಲ ಈಗ ಬರ್ತಾ ಇದಾರೆ. ಸೊ ಮೊದಲನೇದಾಗಿ ಪೊಲೀಸರನ್ನ ಕರೆದ್ಬಿಟ್ಟಿರು. ನನಗೆ ಮೊದಲಿಂದ ಒಂದು ಗಟ್ಟಿಯಾದ ನಂಬಿಕೆ ಏನಿತ್ತು ಅಂತಂದರೆ, ಈ ಚಲನಚಿತ್ರ ಆಗಲಿ ಅಥವಾ ಯಾವುದೇ ಒಂದು ಮಾಧ್ಯಮ ಇರುತ್ತಲ್ಲ, ಅದು ಬಹಳ ಸ್ಟ್ರಾಂಗ್ ಅಂತ. ಈಗ ನಾನು ಪೊಲೀಸ್ ಸ್ಟೇಷನ್ ಕೂತ್ಕೊಂಡು ಬುದ್ಧಿ ಹೇಳಿದ್ರೆ ಒಬ್ಬ ಕೇಳ್ತಾನೆ, ಯಾರು ಬಂದಿರ್ತಾನೆ ಅವ್ನಿಗೆ ನಾನು ಮಾತಾಡ್ತೀನಿ ಅಥವಾ ಮತ್ತೊಂದು ಹೇಳ್ತೀನಿ. ಆದರೆ ಸಿನಿಮಾದ ಮುಖಾಂತರ ಪ್ರತಿ ಸಿನಿಮಾದಲ್ಲಿ ಒಂದು ಟೇಕ್ ಅವೇ ಅಂತ ಇರುತ್ತೆ. ಅದೊಂದು ಒಳ್ಳೇದಾಗ್ಬೋದು, ಒಂದು ಕೆಟ್ಟದಾಗ್ಬೋದು, ಅದು ಒಬ್ಬ ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಆಗುತ್ತೆ ಏನು ತೊಗೊಂಡು ಹೋಗ್ತಾರೆ ಅಂತ. ಸೊ ಯಾವಾಗಲೂ ನನಗೆ ತುಂಬ ಹೊಟ್ಟೆ ಕಿಚ್ಚಿತ್ತು. ಒಬ್ಬರು ಆರ್ಕಿಟೆಕ್ಟ್ ಇಂಜಿನಿಯರ್ಸ್ ಇರ್ತಾರಲ್ಲ, ಅವ್ನ ಕಂಡ್ರೆ ಸಖತ್ ಹೊಟ್ಟೆ ಕಿಚ್ಚು. ಯಾಕೆಂದರೆ ಅವರೊಂದು ಬ್ರಿಡ್ಜ್ ಕಟ್ಬಿಟ್ಟು, ಈಗ ವಿಶೇಷ ಅವ್ರು ಇಲ್ಲ, ಆದರೆ ಅವ್ರು ಮಾಡಿರೋ ಕೆಲಸ ಅಲ್ಲೇ ಇರುತ್ತೆ. ಅವರು ತೀರೋದ್ರೆ ಇವತ್ತಿಗೂ ಇರುತ್ತೆ, ಅವ್ರು ಇಲ್ಲದೇ ಇದ್ರು. ಅದೇ ನಾವು ಮಾಡಿರ್ತಕ್ಕಂಥ ಕೆಲಸ ಆ ಸ್ಟೇಷನ್ ಇರುವಾಗ ಆ ಇನ್ವೆಸ್ಟಿಗೇಷನ್ ಆ ಇದು ಆ ಕೇಸ್ ಕೋರ್ಟಲ್ಲಿ ಟ್ರಯಲ್ ಮುಗೀತ ಅಲ್ಲಿಗೆ ಮುಗೀತ. ಡಾಕ್ಟರ್ ಯಾರಿಗೋ ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಅವ್ನು ವಾಸಿಯಾಗಿ ಹೋದ ಅಂದರೆ ಅಲ್ಲಿಗೆ ಮುಗೀತ. ಆದರೆ ಈ ಸಿನಿಮಾದ ಹೇಗೆ ಅಂತಂದರೆ, ಇವತ್ತಿನ ದಿವಸ ರಾಜ್ ಕಪೂರ್ ನಮ್ಮ ಜೊತೆಲಿ ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರು ನಮ್ಮ ಜೊತೆಲಿ ಇಲ್ಲ, ಶಂಕರ್ನಾಗಿಲ್ಲ, ಆದರೆ ಇನ್ನೂ ಬದುಕಿದಾರೆ ಅವರು. ಸತ್ತ ಮೇಲೂ ತನ್ನ ಕೆಲಸವನ್ನು ಜೀವಂತವಾಗಿಡುವಂಥ ಶಕ್ತಿ ಅಂತಂದರೆ ಕಲಾವಿದರಿಗಿರುತ್ತೆ ಅಂತ ನನ್ನ ಗಟ್ಟಿಯಾದ ನಂಬಿಕೆ. ಅದು ಒಬ್ಬ ಸಿನಿಮಾಟೋಗ್ರಫರ್ ಆಗಿರ್ಬೋದು, ಅಥವಾ ಒಬ್ರು ಹಾಡು ಬರೆಯೋರು ಇರ್ಬೋದು, ಅಥವಾ ಹಾಡು ಹಾಡಿರೋರು ಇರ್ಬೋದು. ಪಿ ಬಿ ಶ್ರೀನಿವಾಸ್ ಅವರು ಇಲ್ಲ ಅಂದರು ಅವ್ರ ಕಂಠ ಇವತ್ತು ನಮ್ಮ ಜೊತೆ ಇದೆ. ಸೊ ಹಂಗಾಗ್ಬಿಟ್ಟು ಭಾಳ ಜಲಸಿತ್ತು. ಆ ಸಂದರ್ಭದಲ್ಲಿ ನಾನು ಯೋಚನೆ ಮಾಡಿದೆ, ಸೋಷಿಯಲ್ ಮೀಡಿಯಾನ ಯಾಕೆ ಯೂಸ್ ಮಾಡ್ಕೋಬಾರ್ದು ಅಪರಾಧಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ಲಿಕ್ಕೆ ಅಂತ. ಸೈಬರ್ ಕ್ರೈಮ್ಗೆ ಸಂಬಂಧಪಟ್ಟಾಗೆ ಶಾರ್ಟ್ ಮೂವೀಸ್ನ ನಾವು ಮಾಡಿದ್ವಿ.
ಆ ಸಂದರ್ಭದಲ್ಲಿ ರಾಘು ಶಿವಮೊಗ್ಗ ಅವ್ರ ಪರಿಚಯ ಆಯಿತು. ಕೋವಿಡ್ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಸೈಬರ್ ಕ್ರೈಮ್ ಆಗೋಕ್ಕೆ ಶುರು ಆಗ್ಬಿಡ್ತು. ಯಾವ ಮಟ್ಟಕ್ಕೆ ಅಂತಂದರೆ ಆನ್ಲೈನಲ್ಲಿ ವಿಸ್ಕಿ ಸಿಗುತ್ತೆ ಅಂದರೂ ಜನ ಕಾಸು ಕೊಟ್ಟು ಕೊಂಡ್ಕೊಳಕ್ಕೆ ದುಡ್ಡು ಕೊಟ್ಬಿಡೋರು. ಯಾರು ಆನ್ಲೈನಲ್ಲಿ ವಿಸ್ಕಿ ತೊಗೊಂಬಂದು ಮನೆಗೆ ಡೆಲಿವರಿ ಕೊಡ್ತಾರೆ? ಈ ಕೋವಿಡ್ ಸಂದರ್ಭದಲ್ಲಿ ಆ ಥರ ಎಲ್ಲ ಆದಾಗ ಜನಗಳಿಗೆ ಒಂದು ಪ್ರಜ್ಞೆ ಮೂಡಿಸ್ಬೇಕು ಅಂತೇಳಿ ಶಾರ್ಟ್ ಮೂವೀಸ್ ಮಾಡುವಾಗ ಅಲ್ಲಿ ನಮ್ಮ ರಾಘು ಶಿವಮೊಗ್ಗ ಸರ್ ಅವರ ಪರಿಚಯ ಆಯಿತು, ಸ್ನೇಹ ಆಯಿತು. ಅದು ಮುಂದೆ ಬೆಳೆದು ಪೆಂಟಗನ್ ಅಂತ ಅವರೊಂದು ಸಿನಿಮಾದಲ್ಲಿ ಮಾಡಿದಾಗ ಸೈಬರ್ ಕ್ರೈಮ್ ಅಪರಾಧಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಥೆನೇ ತೊಗೊಂಡ್ರು. ನೈಟ್ ರೌಂಡ್ಸಲ್ಲಿರೋ ನಮ್ಗೆ ಸ್ವಲ್ಪ ಟೈಮ್ ಇರುತ್ತೆ, ಆ ಟೈಮಲ್ಲಿ ಹೇಳಿ ಸರ್ ಅಂತ ಅಂದ್ಬಿಟ್ಟು ಸುಮಾರು ಎರಡು ಎರಡೂವರೆ ಗಂಟೆ ಕಥೆ ಕೇಳಿಸ್ಕೊಂಡ್ರು. ಎಲ್ಲ ಕೇಳಿಸ್ಕೊಂಡು ಅದನ್ನು ಸುಂದರವಾಗಿ ಒಂದು ಚಿತ್ರ ಅಂತಂದರು, ಸಾರ್ವಜನಿಕರಿಗೆ ಅವೇರ್ನೆಸ್ ಮೂಡಿಸೋದ್ರ ಬಗ್ಗೆ, ಯಾವ ರೀತಿ ಹನಿ ಟ್ರ್ಯಾಪ್ ಮಾಡ್ತಾರೆ ಸೈಬರ್ ಕ್ರೈಮಲ್ಲಿ, ಯಾವ ರೀತಿ ಎಸ್ಪೆಷಲಿ ಗಂಡು ಮಕ್ಕಳನ್ನ ಟಾರ್ಗೆಟ್ ಮಾಡಿ ಸಾಕಷ್ಟು ಹಿಂಸೆಗಳಿಗೆ ಒಳಗಾಗ್ತಾರೆ, ಅದರಿಂದ ಒಂದು ಜೀವನೇ ಹೋಗೋ ಮಟ್ಟಕ್ಕೆ ಹೋಗುತ್ತೆ ಅಂತ. ಸೊ ಚಲನಚಿತ್ರಗಳ ಮುಖಾಂತರ ಒಂದಷ್ಟು ಅವೇರ್ನೆಸ್ಸು, ಪ್ರಜ್ಞೆ ಮತ್ತು ಎಂಟರ್ಟೈನ್ಮೆಂಟ್ ಎಲ್ಲವೂ ಒಂದು ಫುಲ್ ಪ್ಯಾಕೇಜ್ ಸಿಗೋದ್ರಿಂದ ಚಲನಚಿತ್ರಗಳ ಬಗ್ಗೆ ಹೆಚ್ಚಿನ ಗೌರವ, ಕಲಾವಿದರ ಬಗ್ಗೆ ಹೆಚ್ಚಿನ ಗೌರವ ಮೂಡ್ತಾ ಬಂತು. ಈ ಜರ್ನಿನಲ್ಲಿ ಇರುವಾಗ ನನ್ನ ಮಗನು ಬಹುಶಃ ಬ್ಲಡ್ಡಲ್ಲಿ ಬಂದಿದೆಯೇನೋ ಗೊತ್ತಿಲ್ಲ, ನನಗೆ ಮೂವಿ ಬಗ್ಗೆ ಇಂಟ್ರೆಸ್ಟ್ ಇತ್ತು ಅಂತ. ಅವನಿಗೆ ಸ್ಟಡೀಸ್ಗಿಂತ ಮೂವಿ ಕಡೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇತ್ತು. So he was more passionated for the movies. So dance ಮಾಡೋದ್ರಿಂದ ಶುರು ಆಯಿತು ಗಣೇಶ ಹಬ್ಬಕ್ಕೆ. ಆಮೇಲೆ ನಮ್ಮ ಶ್ರೀ ದುನಿಯಾ ವಿಜಯ್ ಸರ್ ಅವರು ಅವರು ಇಲ್ಲ ಸಲ್ಗಾದಲ್ಲಿ ಒಂದ್ಸಲ ಮಾಡಲಿ, ಏನೋ ಭಾಳ ಆಸೆ ಪಡ್ತಾನಲ್ಲ ನೋಡೋಣ ಅಂತ ಕರ್ಕೊಂಡ್ರು. ಅಲ್ಲೊಂದು ಸಣ್ಣ ಪಾತ್ರ ಆಯಿತು. ಅದಾದ ನಂತರ ಭೀಮಾ ಚಲನಚಿತ್ರದಲ್ಲಿ ಎಮ್ ಎಲ್ ಎ ಮಗನ ಪಾತ್ರಕ್ಕೆ ಕೊಟ್ಟರು. ಆಮೇಲೆ ಹೇಳಿದ್ರು ಎರಡು ಕಂಡೀಷನ್ ಅಂದರು. ಏನು ಅಂದರು, ಶೂಟಿಂಗ್ ಕಡೆ ಬರ್ಕೂಡ್ದು, ಸಿನಿಮಾ ಆದಮೇಲೆ ನಾನು ಬೈಕ್ ಕುಡ್ದು ಅಂದರು. ಏನಕ್ಕೆ ಹಿಂಗೆ ಹೇಳಿದ್ರು ಅಂತ ಅವಾಗ ಅರ್ಥ ಆಗಿಲ್ಲ. ಆಮೇಲೆ ಗೊತ್ತಾಯ್ತು, ಇಡೀ ಜೀವನದಲ್ಲಿ ನಾನು ಎಲ್ಲರಿಗೂ ಏನು ಮಾಡಬೇಡ ಅಂತ ಹೇಳಿದಿನೋ ಅದನ್ನೆಲ್ಲ ಅವ್ನ ಕೆಲ ಸಿನಿಮಾದಲ್ಲಿ ಮಾಡಿಸಿದ್ದಾರೆ. ಸೊ ಅದಕ್ಕೆ ರೇಗಿಸಿದ್ರು, ಪಾತ್ರವನ್ನ ಪಾತ್ರ ಥರ ನೋಡಿ, ನಿಮ್ಮನ್ನು ಯಾರಾದರೂ ಕೇಳಿದ್ರೆ ಏನು ನಿಮ್ಮ ಮಗ ಇಂಥ ರೋಲ್ ಮಾಡಿಬಿಟ್ಟಿದ್ರೆ ತಲೆ ಕೆಡಿಸ್ಕೋಬೇಡಿ ಅಂತ. ಇವತ್ತು ದುನಿಯಾ ವಿಜಯ್ರವರ ಏನು ಮಾರ್ಗದರ್ಶನ, ಆಶೀರ್ವಾದ ಮತ್ತು ಅವರ ಸಪೋರ್ಟಿಂದ ಇಲ್ಲಿವರೆಗೂ ಆತ ನಡ್ಕೊಂಡು ಬಂದಿದ್ದಾನೆ. ನಮ್ಮ ರಾಘು ಶಿವಮೊಗ್ಗ ಅವರು ಈ ಚಿತ್ರದ ಬಗ್ಗೆ ನನ್ನ ಜೊತೆ ಡಿಸ್ಕಷನ್ ಮಾಡ್ತಾಯಿದ್ರು. ಯಾಕೆಂದರೆ ಸರ್, ತೀರಾ ವಾಸ್ತವಿಕತೆ ಏನಿದೆ ಅದನ್ನೇ ಮಾಡಬೇಕು ನಾವು. ಚಲನಚಿತ್ರ ಆದರೂ ರಿಸರ್ಚ್ ಮಾಡಿ ಮಾಡಬೇಕು, ಜನಗಳಿಗೆ ಮಿಸ್ಗೈಡ್ ಮತ್ತು ಮಿಸ್ಲೀಡ್ ಮಾಡಬಾರ್ದು, ತಪ್ಪು ಸಂದೇಶ ಹೋಗಬಾರ್ದು, ಆ್ಯಕ್ಚುಯಲ್ ಫ್ಯಾಕ್ಟ್ಸ್ ಏನಿದೆ ಅದನ್ನೇ ತಗೋಬೇಕು ಅಂತ ಹೇಳಿ ನನ್ನ ಜೊತೆ ಮತ್ತು ಇನ್ನೊಬ್ರು ಡಾಕ್ಟರ್ ವಿಜಯ್ ಅಂತ ಇಲ್ಲಿ ಬಂದಿದ್ದಾರೆ, ಅವ್ರ ಜೊತೆ ಎಲ್ಲ ತುಂಬ ಡಿಸ್ಕಷನ್ ಮಾಡ್ತಾರೆ ಬೇರೆ ಬೇರೆ ಫೀಲ್ಡ್ ಸಬ್ಜೆಕ್ಟ್ ಸಂಬಂಧಪಟ್ಟಾಗೆ. ಆ ಮಾಹಿತಿ ತಗೊಳ್ಳೋಂಥ ಸಂದರ್ಭದಲ್ಲೇ ಅವ್ರಿಗೆ ಇಲ್ಲ ವಿಜಯ್ ಸರ್ ಹತ್ರ ಮಾತಾಡ್ತಾ ಇದ್ದೆ, ಯಾರೋ ಹೊಸ ಹುಡುಗನ ಹಾಕೊಂಡು ಮಾಡಬೇಕು ಅಂತ. ನಮ್ಮ ಸಾಗರ್ ಇದ್ದಾರೆ ಆಲ್ರೆಡಿ ಪೆಂಟಗನಲ್ಲಿ ಮಾಡಿರೋರು. ಹಂಗೆ ಮಾತಾಡ್ತಾ Jayasoorya ಗೆ ಹೇಳಿದ್ದಾರೆ ಅಂತಂದರು. ಅದಕ್ಕೆ ನಾನು ಇನ್ವಾಲ್ವ್ ಆಗಲ್ಲ, ಅದು ನಿಮಗೆ ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳಿದಾಗ ಆಡಿಷನ್ ಮಾಡಿ ಆ ನಂತರ ಅಲ್ಲಿಂದ ಮುಂದಕ್ಕೆ ಈ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಹೀಗಾಗಿ ರಾಘು ಶಿವಮೊಗ್ಗ ಅವ್ರ ಜೊತೆ ಒಂದು ಅಸೋಸಿಯೇಟ್ ಆಯಿತು. ಮತ್ತು ತಾವು ಕೇಳಿದ್ರಿ ಸಿನಿಮಾಗಳ ಬಗ್ಗೆ ಯಾಕೆ ಪ್ರೀತಿ ಅಂತ, ಬಹುಶಃ ನಿಮಗೆ ಉತ್ತರ ಸಿಕ್ತು ಅನಿಸುತ್ತೆ. ಯಾಕೆಂದರೆ ಮೊದಲು ಒಂದು ಸಿನಿಮಾ ನೋಡ್ಕೊಂಡು ಬಂದಾಗ ಆಚೆಗಡೆ ನಾನು ಒಬ್ಬ ಆಡಿಯನ್ಸ್ ಇದ್ದಾಗ ಛೇ ಇನ್ನೂ ಚೆನ್ನಾಗಿ ತೆಗಿಬೋದಾಗಿತ್ತು ಅಥವಾ ಏನೋ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ಸೋಕೆ ಶುರು ಆಯಿತು. ಆದರೆ ಯಾವಾಗ ನಾನೇ ಶಾರ್ಟ್ ಮೂವೀಸ್ ಮಾಡಬೇಕು ಅಂತ ಮಾಡಿದಾಗ ಆವಾಗ ಅರ್ಥ ಆಯಿತು, ಒಂದು ಸಣ್ಣ ಮೂರು ನಿಮಿಷದ ಚಿತ್ರಕ್ಕೆ ಎಷ್ಟು ಪೇಯ್ನ್ ಆಗಿರುತ್ತೆ, ಎಷ್ಟು ಇನ್ವಾಲ್ವ್ಮೆಂಟ್ ಬೇಕು, ಎಷ್ಟು ಸ್ಯಾಕ್ರಿಫೈಸ್ ಮಾಡಬೇಕು, ಎಷ್ಟು ಡೆಡಿಕೇಶನ್ ಮಾಡಬೇಕು, ಎಷ್ಟೋ ಕಷ್ಟಪಟ್ಟು ಮಾಡಿರ್ತಾರೆ ಅವರ ಆಲೋಚನೆಗೆ ತಕ್ಕಂಗೆ. ಅದು ಒಬ್ರಿಗೆ ಇಷ್ಟ ಆಗ್ಬೋದು, ಒಬ್ರಿಗೆ ಇಷ್ಟ ಆಗದಿರ್ಬೋದು. ಬಟ್ ಯಾವುದೇ ಚಿತ್ರವನ್ನಾಗಲಿ ಇದು ಚೆನ್ನಾಗಿಲ್ಲ ಅಂತ ಹೇಳೋದನ್ನೇ ಅವತ್ತೇ ಬಿಟ್ಟು, ಯಾಕಂದ್ರೆ ಅದರಿಂದ ಇರೋವಂಥ ಶ್ರಮನ we should respect ಅಂತ. ಅದರಲ್ಲಿ ಹೆಚ್ಚಿನದಾಗಿ ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ಬಹುಶಃ ವಿಶ್ವಾದ್ಯಂತ ಸದ್ದು ಮಾಡೋ ದಾರಿನಲ್ಲಿ ಹಾದಿನಲ್ಲಿ ಅಂದರೆ ತಪ್ಪಾಗಲ್ಲ. ಸೊ ಹಾಗಾಗಿ ಜೀವನದಲ್ಲಿ ಇನ್ನೊಂದು ಅನ್ನಿಸ್ತು, ಮನೇಲಿ ಅಪ್ಪ ಅಮ್ಮ ಇಬ್ಬರು education officers, deputy director education officer ಆಗಿದ್ದರು, ಅಮ್ಮ ಟೀಚರ್ ಆಗಿದ್ದರು. ನಮ್ಮಲ್ಲೆಲ್ಲ ಓದ್ಕೊಂಡು ಬಂದಂಥವ್ರು. ಇವನು ಸಿನಿಮಾ ಸಿನಿಮಾ ಅಂತಂದಾಗ ಹೇಗೆ ಅಂತಂದಾಗ ಕೊನೆಗೆ ಅವ್ನಿಗೆ ಏನು ಇಷ್ಟ ಇದೆ ಅದು ಮಾಡಲಿ ಬಿಡು ಅಂತಂದ್ರು. ಗ್ರೀನ್ ಸಿಗ್ನಲ್ ಕೊಟ್ಬಿಟ್ರು. ಯಾಕಂದರೆ ಯಾವುದೋ ಒಬ್ಬ ವ್ಯಕ್ತಿ ಜೀವನದಲ್ಲಿ ಅವ್ರಿಗೆ ಏನು ಪ್ಯಾಷನ್ ಇರುತ್ತೆ ಅದನ್ನು ಮಾಡಬೇಕು ಅಂತ. ನಾನು ಆಗಲೇ ಮಾತಾಡ್ತಾ it was little quite surprising to me, how come you are here ಅಂತ ಶ್ವೇತಾ ಪ್ರಿಯ ಅವ್ರಿಗೆ ಕೇಳಿದೆ. ಇಲ್ಲ ಸರ್, ನಾನು ಆರ್ಮ್ಡ್ ಆಫೀಸರ್ ಆಗಬೇಕು ಅಂತೇಳಿ ಆರ್ ಡಿ ಪೆರೇಡ್ಗೆ ಹೋಗಿದ್ದೆ ನಾನು ಎನ್ ಸಿ ಸಿನಲ್ಲಿ. ಡೆಲ್ಲಿನಲ್ಲಿ ಆರ್ ಡಿ ಪೆರೇಡ್ ಮಾಡಿ ನಾನು ಆರ್ಮಿ ಆಫೀಸರ್ ಆಗಬೇಕು ಅಂತ ಸೆಲೆಕ್ಷನ್ಗೂ ಹೋಗಿದ್ದೆ. ಬಟ್ ಈ ಫೋಟೋಗ್ರಫಿ ಹುಚ್ಚು ನನಗಿತ್ತು. I want to become a cinematographer, so I am here today ಅಂತ ಹೇಳಿದ್ರು. So big clap to her. ಯಾಕೆಂದರೆ ಅವರ ಪ್ಯಾಷನ್ ಅವರು ಪರ್ಸ್ಯೂ ಮಾಡಿದ್ದಾರೆ. ಸೊ ಹಾಗೆ ಯಾರಿಗೆ ಏನು ಪ್ಯಾಷನ್ ಇರುತ್ತೆ ಆ ಪ್ಯಾಷನ್ನ ಪರ್ಸ್ಯೂ ಮಾಡಲಿ. ತಾವು ಮುನ್ನುಡಿ ಅಂತ ಹೇಳಿದ್ದೀರಾ, ಇನ್ನು ಉಳಿದವ್ರು ಮಾತಾಡಲಿ. ಮುಖ್ಯವಾಗಿ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರು ಏನಿದ್ದೀರಾ, ತಮಗೆಲ್ರಿಗೂ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೊಡ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
Vijay sir, ನಿಮ್ಮಿಂದ ಮಾತು ಶುರು ಮಾಡ್ತಾ ಇದ್ದೀವಿ. ಡೈರೆಕ್ಟರ್ ಸರ್ ಕೊನೆಯಲ್ಲಿ ಮಾತಾಡ್ತಾರೆ ಅಂತ ಹೇಳಿ. ಓಕೆ, ಹಾಗಾದ್ರೆ ಹರಿಣಿ ಮ್ಯಾಮ್, ಲಕ್ಷ್ಮಿಯಿಂದ ಶುರು ಮಾಡೋಣ. ಇಲ್ಲ, ಹರಿಣಿ ಮ್ಯಾಮ್ ನಿಮ್ಮಿಂದ ಶುರು ಮಾಡೋಣ. ಟಾಸ್ಕಲ್ಲಿ ನಿಮ್ಮ ಟಾಸ್ಕ್ ಏನು ಅಂತ ಮಾತು ಶುರು ಮಾಡೋಣ.
ಹಲೋ, ಎಲ್ಲರಿಗೂ ನಮಸ್ಕಾರ. ಆ, ರಾಘು ಶಿವಮೊಗ್ಗ ಸರ್ ಅವರು ಫೋನ್ ಮಾಡಿ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗಲೇ ನನಗೆ ಬಹಳ ಖುಷಿ ಆಯಿತು. ನೀವು ಇದ್ರಲ್ಲಿ ಮಾಡಬೇಕು ಅಂತ ಹೇಳೋಕೆ ಮುಂಚೆನೇ ನಂಗೆ ಡಬಲ್ ಖುಷಿ ಆಗೋಗಿತ್ತು. ಯಾಕೆಂದರೆ ನನಗನ್ನಿಸ್ತು ನಾನು ಮಾಡ್ತಾ ಇದ್ದೀನಿ ಈ ಚಿತ್ರದಲ್ಲಿ ಅಂತ. ನಾನು ಅವ್ರ ಜೊತೆ ಆ, ಸಹನಟಿಯಾಗಿ ಕೆಲಸ ಮಾಡಿದ್ದೀನಿ. ಈಗ ಮೊಟ್ಟ ಮೊದಲ ಬಾರಿಗೆ ಅವ್ರ ಅವ್ರ ಜೊತೆ ಒಬ್ಬ ನಟಿಯಾಗಿ, ಅವರು ನಿರ್ದೇಶಕರಾಗಿ ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ. ಟಾಸ್ಕಲ್ಲಿ ಒಂದು ತುಂಬಾ ಚೆನ್ನಾಗಿದೆ. ಆ, ಎಳೆ ಹೇಳಿಬಿಟ್ರೆ I think secret ಬಿಟ್ಕೊಟ್ಟಂಗೆ ಆಗ್ಬಿಡತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಈ ಟಾಸ್ಕ್ ಖಂಡಿತ ಇಷ್ಟ ಆಗತ್ತೆ ಅನ್ನೋ ಆಶಾಭಾವನೆಯೊಂದಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಎಲ್ಲವನ್ನ, ಆಶೀರ್ವಾದ ಎಲ್ಲವನ್ನ ಬೇಡ್ತಾ ಇದ್ವಿ. Thank you very much.
Thank you,
ಎಲ್ರಿಗೂ ನಮಸ್ಕಾರ. ಐ ನಾನು ಇಂಟ್ರೊಡ್ಯೂಸ್ ಆಗಿದ್ದು ಕೈವಾರ ಸಿನಿಮಾಯಿಂದ. I worked with Raghu sir, so ಹಾಗಾಗಿ ಪರಿಚಯ ನನಗೆ. That's how I got this cinema as well. I am excited and ನೋಡೋಣ ಹೇಗೆ. I I am sure we are going to give you a bestest of the film, quality wise ಆಗಲಿ, ಆರ್ಟಿಸ್ಟ್ ವೈಸ್ ಆಗಲಿ, ಅವ್ರ ಡಿರೆಕ್ಷನ್ ಆಗಲಿ. ಆರ್ಟಿಸ್ಟ್ ಎಲ್ಲ ಇಲ್ಲೇ ನೋಡ್ತಾ ಇದ್ದೀರಾ. So I am sure we are going to have a good blast. Thank you.
thank you, thank you. ಹೌದಾ ಹೌದಾ
ಇಲ್ಲ, ಎಲ್ಲರಿಗೂ ನಮಸ್ಕಾರ. ನಾನು ಬೇಬಿಶ್ರೀ ಅಂತ ಹೇಳಿ. ಸೊ ಬಹುಶಃ ನಾನು ಮೊದಲನೇದಾಗಿ ರಘು ಸರ್ಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಫಸ್ಟ್ ಆಡಿಷನ್ಗೆ ಹೋದಾಗ ಆಮ್, ಹೀಗೆ ಇದೆ, without makeup, no even eyeliner ಕೂಡ ಹಾಕಿರ್ಲಿಲ್ಲ ಅನ್ಸುತ್ತೆ. ಆದ್ರೂ ಅದೆಲ್ಲದನ್ನು ಮೀರಿ ನನ್ನ ಪರ್ಫಾರ್ಮೆನ್ಸನ್ನು ನೋಡಿ ನನಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. Thank you so much Raghu sir. And the task, ಈ ಒಂದು ಮೂವಿ ಬಗ್ಗೆ ಹೇಳಬೇಕು ಅಂದರೆ, ನಾನು ಫಸ್ಟ್ ಅಂದರೆ ಒನ್ ಲೈನಲ್ಲಿ ಸ್ಟೋರಿಯನ್ನು ಕೇಳಿದಾಗ ಫುಲ್ ಎಕ್ಸೈಟೆಡ್ ಆಗಿದೆ. ಯಾಕಂದರೆ ಲೈಕ್ ಅವ್ರು ಹೇಳ್ತಾ ಇರೋವಾಗಲೇ ನಾನು ವಿಜುವಲೈಸ್ ಮಾಡ್ಕೋಬಲ್ಲೆ ಅದನ್ನ. ಅಂದರೆ ಆ ಒಂದು ಅಡ್ವೆಂಚರಸ್ ಆಗಿರುವಂಥದ್ದು ಆ್ಯಂಡ್ ಯೂನಿಕ್ ಆಗಿರುವಂತಹ ಕತೆ ಇದೆ. ಸೊ ನಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಮತ್ತು ಸಪೋರ್ಟ್ ನಮ್ಮ ಇಡೀ ತಂಡದ ಮೇಲೆ ಇರಬೇಕು. Thank you.
O
ಮಾತಾಡಕ್ ರೆಡಿ ಇಲ್ಲ.
ರಾಮಣ್ಣ ಸರ್ ಸ್ವಲ್ಪ
ಎಲ್ಲರಿಗೂ ನಮಸ್ಕಾರ. ನಾ ಯಾವತ್ತೂ ವಿಡಿಯೋ ಮುಂದೆ ಮಾತಾಡಿಲ್ಲ.
ಮೈಕ್ ಒಂಚೂರು ಹತ್ರ ಹತ್ರ ಇಟ್ಟು
ಅಲ್ಲ, ಎಲ್ಲರಿಗೂ ನಮಸ್ಕಾರ. ನಾವು ವಿಡಿಯೋ ಮುಂದೆ ಇವತ್ತೇ ಫಸ್ಟ್ ಮಾತಾಡ್ತಾ ಇರೋದು. ಆ, ನಮ್ಮ ರಾಘು ಶಿವಮೊಗ್ಗ ಅವರು ಪರಿಚಯ ಆದರು. ಪೆಂಟಗಾನ್ ಫಿಲ್ಮಿಂದ ನಮ್ಮ ಮಗ ಮಾಡಿದ್ದಾರೆ, ಅವರಿಂದ ಪರಿಚಯ ಆದರು. ಅದರಿಂದ ಇವಾಗ ನಾವು ಸ್ಟೋರಿ ಸ್ವಲ್ಪ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವಾಗ ಅವರು ಹೇಳಿದ್ರು, ಟಾಸ್ಕ್ ಫಿಲ್ಮ್ ಮಾಡೋಣ ಅದು ಆಯಿತು ಅಂತ ಒಪ್ಕೊಂಡು ಎಲ್ಲ ಇದು ಮಾಡಿ ಒಂದು ಇದು ಮಾಡ್ತಾಯಿದ್ವಿ. ಓಕೆ.
ಅಲ್ಲ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು the task ಮುಹೂರ್ತಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ನಿರ್ದೇಶಕರು ಒಂದು ಒಳ್ಳೆ ಕಥೆ ಇದೆ, ಒಂದು ಸಿನಿಮಾ ಮಾಡೋಣ ಅಂತ ಹೇಳಿದಾಗ, ಅದರಲ್ಲೂ ಇಬ್ಬರು ಯಂಗ್ಸ್ಟರ್ಸು, ಒಬ್ಬರು Jayasoorya ಮತ್ತು ಇನ್ನೊಬ್ಬರು ಸಾಗರ್ ಅಂತ. Jayasoorya ಆಲ್ರೆಡಿ ಎರಡು ಮೂವಿ ಮಾಡಿದ್ದಾರೆ, ಒಂದು ಭೀಮಾ, ಒಂದು ಸಲಗ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಸಾಗರ್ ಕೂಡ ಪೆಂಟಗನ್ ಅಂತ ಒಂದೊಳ್ಳೆ ಹೆಸರು ಮಾಡ್ತಕ್ಕಂಥ ಸಿನಿಮಾ. ಹಾಗೆ ನಮ್ಮ ಡೈರೆಕ್ಟರ್ ಬಗ್ಗೆ ಏನು ಜಾಸ್ತಿ ಹೇಳೋಂಗಿಲ್ಲ, ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಒಂದೊಳ್ಳೆ ಮೂವಿ ಮಾಡಬೇಕು ಅಂಥೇಳಿ ಒಂದು ಸಿನಿಮಾದ ಕಥೆದ ಬಗ್ಗೆ ಏನು ಹೇಳಂಗಿಲ್ಲ, ಹೇಳ್ಬಿಟ್ಟಿದ್ದಾರೆ ಆಗಲೇ, ಏನು ಹೇಳ್ಬಿಡಿ ಅಂತ. ಬಟ್ ಒಂದೊಳ್ಳೆ ಕನ್ನಡ ಚಿತ್ರರಂಗಕ್ಕೆ ಒಂದು ವಿಭಿನ್ನವಾದ ಒಂದು ಚಿತ್ರ ಕೊಡ್ತಾರೆ ಅಂತ ನಂಬಿದ್ದೀವಿ. ಇನ್ನು ಚಿತ್ರತಂಡದ ಬಗ್ಗೆ ಹೇಳಬೇಕು ಅಂತಂದರೆ, ಒಳ್ಳೆ ಚಿತ್ರತಂಡ, ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಎಲ್ಲನೂ. ಒಂದು ವಿಭಿನ್ನವಾದ ಕತೆ, ಒಂದು ಲವ್ ಸ್ಟೋರಿ ಮತ್ತು ಆ್ಯಕ್ಷನ್ನು. ಪ್ರತಿದಿನ ಒಂದು ಪ್ರತಿ ಸಲ ಒಂದೊಂದು ಹೊಸ ಹೊಸ ಫಿಲಿಮ್ ನೋಡಿದಾಗ ಹೊಸದನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಜನಗಳಿಗೆ ಇದೊಂಥರ ವಿಭಿನ್ನವಾದ ಒಂದು ಚಿತ್ರ ಆಗುತ್ತೆ ಅಂತ ನಂಬಿದ್ದೀವಿ ಅಷ್ಟೇ. ಒಂದು ಒಳ್ಳೆ ರೀತಿಯಲ್ಲಿ ಒಂದು ಚಿತ್ರ ಬರುತ್ತೆ, ಅದಕ್ಕೆ ಏನು ಮಾಡಬೇಕು ಅಂತೇಳಿ ತುಂಬ ಒಂದು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ.
ಒಂದು ನಾನು ನಾವು ನೋಡಿದಾಗೇ ತುಂಬ ಪ್ರಿಪ್ರೇಷನ್ಸ್ ಇರ್ಬೋದು, ಹೀಗೆ ಮಾಡಬೇಕು, ಈ ಥರನೇ ಮಾಡಬೇಕು, ಚಿತ್ರ ಹೀಗೆ ಬರಬೇಕು, ಪ್ರತಿಯೊಂದು ಹೆಜ್ಜೆನಲ್ಲೂ ಆ ಒಂದು ಅನಿಸ್ತಿದೆ, ಏ ಪರವಾಗಿಲ್ಲ ಇನ್ನು ಮುಂದಕ್ಕೆ ಈ ಥರ ಮಾಡಿದ್ರೆ ನಮ್ಗೆ ಏನು ಹೇಳಿದ್ರು ಕತೆ ಮತ್ತು ಅದು ತೆರೆ ಮೇಲೆ ಹೇಗೆ ಬಂದರೆ ಹೇಗೆ ಚೆನ್ನಾಗಿರುತ್ತೆ, ಇದೆಲ್ಲನೂ ಒಂದ್ಸಲ ನೋಡ್ತಾ ಇದ್ದರೆ ಇವಾಗ ನಮಗೂ ಒಂಥರ ಹೊಸ ಅನುಭವ ಇದು. ಮೊದಲನೇ ಸಿನಿಮಾ ಒಂದು ಅಂದ್ಕೊಂಡಿದ್ವಿ ಒಂದು ಮೂವಿ ಮಾಡೋಣ ಅಂತ ಹೇಳಿ, ಈ ಥರ ಒಂದು ವಿಭಿನ್ನವಾದ ಮೂವಿ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಪ್ರಕಾರ ಇದು ಇಷ್ಟ ಆಗುತ್ತೆ ಎಲ್ಲರಿಗೂ, ಒಂದು ಒಳ್ಳೆ ರೀತಿಯಲ್ಲಿ ಬರುತ್ತೆ, ಎಲ್ಲರಿಗೂ ಒಳ್ಳೇದಾಗಲಿ. ಕನ್ನಡನ ಉಳಿಸಿ ಬೆಳೆಸಿ, ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ಮಾಡಿ, ಒಂದು ಹೊಸಬ್ರೆ ಸೇರ್ ಮಾಡ್ತಕ್ಕ ಮಾಡ್ತಾ ಇರ್ತಕ್ಕಂಥ ಫಿಲ್ಮ್ ಇದು. ದಯವಿಟ್ಟು ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಇಂಡಸ್ಟ್ರಿನಲ್ಲಿ ಇಬ್ಬರೂ ಒಂದು ಒಳ್ಳೆ ರೀತಿಯಲ್ಲಿ ನಿಂತ್ಕೊಳ್ಳಿ, ಇಬ್ಬರೂ ನಟರು. ನನ್ನ ಪ್ರಕಾರ ಒಳ್ಳೆ ಬ್ರೇಕ್ ಕೊಡುತ್ತೆ ಅನಿಸುತ್ತೆ ಇದು. ಯಾಕೆ ಅಂತಂದರೆ ಸಾಮಾನ್ಯ ಕತೆ ಎತ್ಕೊಂಡು ಮಾಡಿ ಲವ್ ಸ್ಟೋರಿ ಇದೆಲ್ಲ ಬೇರೆ ಥರ, ಬಟ್ ಇದೊಂಥರ ವಿಭಿನ್ನವಾಗಿದೆ. ಒಂದು ಜನಗಳನ್ನ ಒಂದು ಎರಡು ಎಷ್ಟಿದೆ ಒಂದು ಥಿಯೇಟ್ರಲ್ಲಿ ಒಂದು ಹಿಡಿದು ಕೂರ್ಸಕ್ಕಂಥ ಒಂದು ಶಕ್ತಿ ನಮ್ಮ ಡೈರೆಕ್ಟ್ರಿಗಿದೆ ಅಂತ ನಂಬಿದ್ದೀನಿ. ಒಳ್ಳೇದಾಗಲಿ ಎಲ್ಲರಿಗೂ, ಚಿತ್ರತಂಡಕ್ಕೆ ಮತ್ತು ಬಂದಿರೋರಿಗೆಲ್ಲರಿಗೂ ನಮಸ್ತೆ.
Thank you, thank you. ನೋಡ್ತಾ ಇದ್ದೀರಾ.
ಆ, ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಮೊದಲನೇದಾಗಿ ನಮ್ಮ ತಂದೆಯವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ನನಗೆ ಮುಂಚೆಯಿಂದನೂ ತುಂಬ ಸಪೋರ್ಟ್ ಮಾಡಿದ್ದಾರೆ, ಸ್ಟಡೀಸಲ್ಲಾಗಲಿ ಮತ್ತು ಅನೇಕ ವಿಷಯ ವಿಷಯಗಳಲ್ಲಿ. ಹಾಗೆ ವಿಜಯ್ ಕುಮಾರ್ ಸರ್ ತುಂಬ thanks, ನಮ್ಮನ್ನ ನಂಬಿ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ. ಹಾಂ, thanks thanks. ಹಾಗೆ ರಘು ಸರ್ ಜೊತೆ ನಾನು ಆಗಲೇ ಪೆಂಟಗನ್ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಅವ್ರ ಜೊತೆ ಮುಂಚೆ ಕೆಲಸ ಮಾಡಿರೋದ್ರಿಂದ ಅವರು ಸ್ಟ್ರಿಕ್ಟ್ ಹೌದು, ಕೆಲಸ ವಿಷಯ ಬಂದರೆ ಅವ್ರಿಗೆ ಕೆಲಸ ಆಗೋವರೆಗೂ ಸ್ಟ್ರಿಕ್ಟ್ ಆಗಿರ್ತಾರೆ. ಬಟ್ ಪರ್ಸ್ನಲ್ ಆಗಿ ಅವ್ರ ಜೊತೆ ಇದ್ದಾಗ ತುಂಬ ಫ್ರೆಂಡ್ಲಿ ಅವರು. ಸೊ ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಟಾಸ್ಕ್ ಚಿತ್ರದಲ್ಲಿ ನಾನು ಲೀಡ್ ಲೀಡ್ ರೋಲ್ ಮಾಡ್ತಾ ಇದ್ದೀನಿ. ನನ್ನ ಕ್ಯಾರೆಕ್ಟರ್ ಬಂದು ಒಬ್ಬ ಮಾರ್ಷಲ್ ಆರ್ಟ್ ಟ್ರೈನರ್. ಸೊ ಕತೆ ಕೇಳಿದ್ದೀನಿ, ನನ್ನ ಪಾತ್ರ ನನಗೆ ತುಂಬ ಇಷ್ಟ ಆಗಿದೆ. ಆ, ಒಂದು ಟೀಮ್ ಆಗಿ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬೆಸ್ಟ್ ಟೀಮಲ್ಲಿ ನಾನು ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you, thank you. Duniya Vijay ಸರ್ನ ನೀವು ತುಂಬಾ ಇಷ್ಟಪಡ್ತೀರಾ, ಅವರು ತುಂಬ ಬೆಸ್ಟ್ ವಿಶಸ್ಸನ್ನು ಕೂಡ ತಿಳಿಸಿದ್ದಾರೆ ನಿಮಗೆ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಅಥವಾ ಸಿನಿಮಾ ತಂಡದ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋಂತಹ ಮಾಧ್ಯಮ ಮಿತ್ರರಿಗೆ ಆ್ಯಂಡ್ ಯೂಟ್ಯೂಬರ್ಸ್ ಎಲ್ಲರಿಗೂ thank you so much. ನಮಗೆ ಇಲ್ಲಿ ನಿಮ್ಮ ಟೈಮ್ನ ಕೊಟ್ಟು ಬಂದು ಸಪೋರ್ಟ್ ಮಾಡ್ತಿದ್ದೀರಾ, ಅದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲನೇದಾಗಿ ನನಗೆ ಅವಕಾಶ ಮಾಡಿಕೊಟ್ಟಂತಹ ದುನಿಯಾ ವಿಜಯ್ ಅಣ್ಣ ಮೊದಲು ಭೀಮಾದಲ್ಲಿ ಅವರಿಗೆ thank you ಹೇಳ್ತಾ, ಆ ನಂತರ ಆ ಒಂದು ಚಿತ್ರ ಆಗಿದ್ದಕ್ಕೆ ನಾನು ಇಲ್ಲಿವರೆಗೂ ಬಂದೆ ಅಂತ ಡೆಫಿನೆಟ್ಲಿ ಹೇಳ್ಬೋದು.
ಸೊ ಆ ನಂತರ ಇನ್ನೊಂದು ಸಲ ನನಗೆ ಮತ್ತು ರಾಘು ಶಿವಮೊಗ್ಗ ಸರ್ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ರಾಘು ಶಿವಮೊಗ್ಗ ಶಿವಮೊಗ್ಗ ಸರ್ಗೆ ತುಂಬ thank you. And ನಮ್ಮ ನಮ್ಮ ಮೇಲೆ ನಂಬಿಕೆ ಇಟ್ಟು <laughs> ನಮ್ಮನ್ನ ಸಪೋರ್ಟ್ ಮಾಡ್ತಿರೋಂಥ ಪ್ರೊಡ್ಯೂಸರ್ಸಸ್ ಅವ್ರಿಗೆ ಕೂಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ. And senior actors Balaji Manohar sir and Gopal Deshpande sir, thank you for being a part of this team. Thank you.
ನಮ್ಗೆ ಯಾವ ಐಡಿಯಾನೂ ಇಲ್ಲ ಟಾಸ್ಕ್ ಬಗ್ಗೆ ಸರ್.
ಆ್ಯಕ್ಚುಲಿ ರಾಘು ಜೊತೆ ನಾನು ನಾಟಕದಲ್ಲೂ ವರ್ಕ್ ಮಾಡಿದ್ದೀನಿ ಆ್ಯಂಡ್ ಚೂರಿಕಟ್ಟೆ ಸಿನಿಮಾಲು ಮಾಡಿದ್ದೀನಿ. ಟಾಸ್ಕ್ ಅನ್ನೋ ಸಿನಿಮಾದ ಟಾಸ್ಕ್ ಮಾಸ್ಟರ್ ರಾಘು ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಮಿಬ್ಬರಿಗೂ ಆಲ್ the very best, ಒಳ್ಳೇದಾಗಲಿ. ಆ್ಯಂಡ್ ಕತೆ ನನಗೆ ತುಂಬ ಇಷ್ಟ ಆಯಿತು. ತುಂಬ ರಿಯಲಿಸ್ಟಿಕ್ ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಿದ್ದಾರೆ. ಆ್ಯಂಡ್ ಆ್ಯಕ್ಷನ್ ಥ್ರಿಲ್ಲರ್ ಅಂತ ಯಾಕೆ ಹೇಳ್ತಿದ್ದಾರೆ ಅಂದರೆ because of the treatment ತುಂಬ ಫಾಸ್ಟ್ ಮೂವಿಂಗ್ ಇದೆ. ಆ್ಯಂಡ್ ರಾಘು ಈ ಥರದ ಕತೆಗಳೇ ಅವನಿಗೆ ತುಡಿತ ಜಾಸ್ತಿ. ಈ ಥರದ್ದು ಒಂದು ರಿಯಲಿಸ್ಟಿಕ್ ಸಿನಿಮಾ ಬಟ್ ಸಿನಿಮ್ಯಾಟಿಕ್ ಆಗಿ ಕಮರ್ಷಿಯಲಿ ವಯಬಲ್ ಆಗಿ ಹೇಳುವ ಆಸೆ ಇದೆ ಅವನಿಗೆ. ಆ್ಯಂಡ್ ನಮ್ಮ ನಿರ್ಮಾಪಕರಿಗೆ, ಇಲ್ಲಿರೋ ಈ ಪುಟ್ಟ ಹುಡುಗಿಗೂ ಎಲ್ಲರಿಗೂ ಆಲ್ the very best ಹೇಳ್ತೀನಿ. ಒಳ್ಳೇದಾಗಲಿ Raghu, best wishes.
Gopal Krishna Deshpande sir, thank you so much ಟಾಸ್ಕ್ನ ಭಾಗವಾಗಿದ್ದಕ್ಕಾಗಿ.
ಎಲ್ರಿಗೂ ನಮಸ್ಕಾರ. ಇವರು ಸೀನಿಯರ್ ಆ್ಯಕ್ಟರ್ ಸೀನಿಯರ್ ಆ್ಯಕ್ಟರ್ ಅಂದ ತಕ್ಷಣ ನಮಗಿಬ್ರಿಗೆ ಏನು ಪೆನ್ಷನ್ ಕೊಡಿಸ್ತಾರೆ ಅನಿಸ್ತಾ ಇದೆ ಈಗ. ಆ, ರಾಘು ಅವರು ನನಗೆ ಹದಿನೈದು ವರ್ಷದಿಂದ ಗೆಳೆಯ. ಅವ್ರು ಯಾವ ಥರ ಕೆಲಸ ಮಾಡ್ತಾರೆ, ಯಾವ ಥರ ಯೋಚನೆ ಮಾಡ್ತಾರೆ ಅನ್ನೋದು ಯ- ಇಲ್ಲಿ ಎಲ್ಲರಿಗಿಲ್ಗಿಂತನೂ ನನಗೆ ಜಾಸ್ತಿ ಗೊತ್ತಿದೆ ಅನಿಸುತ್ತೆ. ಹಾಗಾಗಿ thank you ಅವಕಾಶ ಕೊಟ್ಟಿದ್ದಕ್ಕೆ ರಾಘು. ಆ, ಎಲ್ಲರಿಗೂ ಆಲ್ the best. ನಿರ್ಮಾಪಕರಿಗೂ ಅವಕಾಶ ಕೊಟ್ಟಿದ್ದಕ್ಕೆ thank you. ಒಂದು ವಿಶೇಷ ಏನು ಅಂದರೆ, ನಾನು ನನ್ನ ಮೊದಲ ಕೋ ಆ್ಯಕ್ಟರ್ ಜೊತೆಗೆ ಈ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಹರಿಣಿ ಶ್ರೀಕಾಂತ್ ಅವ್ರ ಜೊತೆಗೆ. ಸೊ ಅದೊಂದು ಖುಷಿ ವಿಷಯ. ಶ್ವೇತಾ ಮೇಡಮ್ಗೂ congratulations and all the best. Thank you.
Thank you sir, thank you so much.
ಎಲ್ರಿಗೂ ನಮಸ್ಕಾರ. ಆ, ಈ ಸಿನಿಮಾ ಟಾಸ್ಕ್ ಮುಹೂರ್ತಕ್ಕೆ ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನನ್ನ ಕಡೆಯಿಂದ, ನಮ್ಮ ಟೀಮ್ ಕಡೆಯಿಂದ ಧನ್ಯವಾದಗಳು. ಆ, ಮೊದಲನೇದಾಗಿ ನಾನು thanks ಹೇಳೋಕ್ಕೆ ಇಷ್ಟಪಡೋದು ನಮ್ಮ ನಿರ್ಮಾಪಕರಿಗೆ, ವಿಜಯ್ ಕುಮಾರ್ ಸರ್ಗೆ ಮತ್ತು ರಾಮಣ್ಣ ಸರ್ಗೆ. ಯಾಕೆಂದರೆ ಹೊಸಬರನ್ನ ಆ, ಇಟ್ಕೊಂಡು ಒಂದು ಕಥೆ ಮಾಡ್ತೀನಿ ಅಂದಾಗ ಅಥವಾ ಒಂದು ಸಿನಿಮಾ ಮಾಡ್ತೀನಿ ಅಂದಾಗ ನಂಬಿಕೆ ಇಟ್ಟು ಆ, ಬಂಡವಾಳ ಹಾಕೋಕ್ಕೆ ಧೈರ್ಯ ಮಾಡಿದ್ದಾರೆ. ಸೊ ಅದಕ್ಕೆ ಮೊದಲನೇದಾಗಿ ಅವರಿಬ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಟಾಸ್ಕ್ ಟೈಟ್ಲೇ ಹೇಳೋ ಹಂಗೆ ಒಂದು ಆ, ಈ ಬದುಕಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಟಾಸ್ಕ್ ಇರುತ್ತೆ. ಎಲ್ಲರೂ ಆ ಟಾಸ್ಕ್ ಪ್ರತಿದಿನ ಒಂದೊಂದು ಟಾಸ್ಕ್ನ ನಿರ್ವಹಿಸ್ತಾನೆ ಇರ್ತೀವಿ. ಸೊ ಈ ಸಿನಿಮಾದಲ್ಲಿ ಬರೋ ಆ, ಎಲ್ಲ ಪಾತ್ರಗಳಿಗೂ, ಎಲ್ಲ ಪ್ರಮುಖ ಪಾತ್ರಗಳಿಗೂ ಅವರದ್ದೇ ಆದಂಥ ಬೇರೆ ಬೇರೆ ಟಾಸ್ಕ್ಗಳ ನಿರ್ವಹಣೆಯಲ್ಲಿ ಆ ಪಾತ್ರಗಳು ಆ, ಇರುತ್ತೆ. ಸೊ ಅವರ ಟಾಸ್ಕನ್ನು ಅವರು ಸರಿಯಾಗಿ ನಿರ್ವಹಿಸ್ತಾರಾ, ನಿರ್ವಹಿಸೋ ದಾರಿನಲ್ಲಿ ಏನೇನು ಆಗತ್ತೆ ಅನ್ನೋದೇ ಓವರಾಲ್ ನಮ್ಮ ಸಿನಿಮಾದ ಜಿಸ್ಟು. ಆ್ಯಂಡ್ ಈ ಸಿನಿಮಾದಲ್ಲಿ ನನಗೆ ಆ, ನಾನು ಶ್ವೇತಾ ಮೇಡಮ್ಮು ಮೊದಲು ಕೈವಾ ಅನ್ನೋ ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ, ಆ ಸಿನಿಮಾದ ಡಿ ಒ ಪಿ ಅವರು. ಸೊ ಅದಾದಮೇಲೆ ಈ ಸಿನಿಮಾಗೆ ನಮ್ಮ ಜೊತೆ ಕೆಲಸ ಮಾಡೋಕ್ಕೆ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. Thank you. And ನಮ್ಮ ಇಬ್ಬರು ಆ್ಯಕ್ಟರ್ಸ್ ಸಾಗರ್ ಆ್ಯಂಡ್ Jayasoorya. ಸಾಗರ್ ಜೊತೆ ಈಗ ಮುಂಚೆ ನಾನು ಪೆಂಟಗನ್ನಲ್ಲಿ ವರ್ಕ್ ಮಾಡಿದ್ವಿ, ಸಾಗರ್ ಮತ್ತು ನಾನು. ಆ, ಈ ಸಿನಿಮಾದಲ್ಲಿ ನನಗೆ ಫಸ್ಟು ಕತೆ ಯೋಚನೆ, ಫಸ್ಟು ಕತೆ ಮಾಡುವಾಗ ನಾ ರಾಮಣ್ಣ ಅವರು ನಾವು ಒಂದು ಸಿನಿಮಾ ಮಾಡಬೇಕು ಅಂತ ಫಸ್ಟು ಮಾತಾಡ್ಕೊಂಡಿದ್ದು. ಆ ವಿಚಾರ ಅದನ್ನು ಯೋಚನೆ ಮಾಡ್ತಿರುವಾಗ ಈ ಕತೆ ಬಂದಾಗ ಇದರಲ್ಲಿ ಎರಡು ಕ್ಯಾರೆಕ್ಟರ್ಸ್ನ ಇಟ್ಕೊಂಡು ಮಾಡಬೇಕು ಅಂದಾಗ ನನಗೆ ಆಮೇಲೆ ಆ, ಅದೇ ಸಮಯಕ್ಕೆ ರಾಜೇಶ್ ಸರ್ ನನಗೆ ಹಳೆ ಪರಿಚಯ. ಅಂದರೆ ನಮ್ಮ ಸಿನಿಮಾದಲ್ಲಿ ಪೊಲೀಸರು ಬಿಟ್ಟು ನಾವು ಸಿನಿಮಾ ಮಾಡಲ್ಲ. ಸೊ ಅದಕ್ಕೆ ಅವ್ರನ್ನ ತುಂಬ ತಲೆ ತಿಂತಾ ಇರ್ತಿದ್ದೆ. ಅವ್ರು ತುಂಬ ಎರಡು ಸಾವಿರದ ಹದಿನೆಂಟರಿಂದನೂ ಅವರ ಜೊತೆ ಸಂಪರ್ಕ. ಯಾಕಂದರೆ ಅವರು ಪೊಲೀಸ್ ಆಫೀಸರ್ ಜೊತೆಗೆ ಅಡ್ವೊಕೇಟ್ ಕೂಡ. ಸೊ ನಮಗೆಲ್ಲ ನಮಗೆ ಲೀಗಲ್ ಅಡ್ವೈಸರ್ ಅವರೇ. ನಮ್ಮ ಕತೆಗೆ ಬೇಕಾದ ಮತ್ತು ಅದು ಲೀಗಲಾಗಿ ಏನೇನು ಬೇಕು ನಮ್ಮ ಕತೆನ ಮುಂದಕ್ಕೆ ತೊಗೊಂಡು ಹೋಗೋಕ್ಕೆ ಅವೆಲ್ಲವನ್ನು ಅವ್ರ ಜೊತೆ ಡಿಸ್ಕಸ್ ಮಾಡ್ತಿರುವಾಗ ಆ, ಭೀಮಾದಲ್ಲೂ ಒಟ್ಟಿಗೆ ಕೆಲಸ ಮಾಡಿದ್ವಿ ನಾನು Jayasoorya ಅವರು. Then Jayasoorya ಅವ್ರನ್ನ ಅಪ್ರೋಚ್ ಮಾಡ್ಬೋದು, ಅವ್ರನ್ನ ಅವ್ರನ್ನ ಈ ಕ್ಯಾರೆಕ್ಟರ್ ಕಾಸ್ಟ್ ಮಾಡ್ಬೋದು ಅಂತ ಅನ್ನಿಸ್ತು. ಅದಾದಮೇಲೆ ರಾಜೇಶ್ ಸರ್ ಹತ್ರ, ದುನಿಯಾ ವಿಜಯ್ ಸರ್ ಹತ್ರ ಮಾತಾಡಿ, ಅಂದರೆ ಒಟ್ಟಿಗೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ ಇದಕ್ಕಿಂತ ಮುಂಚೆ. ಅದಾದಮೇಲೆ ವಿಜಯ್ ಸರ್ ಹತ್ರ ಕೇಳಿದೆ ನಾನು, ಹೆಂಗೆ ಸರ್ ನೀವು ಕೆಲಸ ಮಾಡಿದ್ದೀರಲ್ಲ ಅವ್ರ ಜೊತೆ ಅಂತೇಳಿ. ಏ ಮಾಡ್ಸಪ್ಪ, ಧೈರ್ಯವಾಗಿ ಮಾಡಿಸು ಅಂತಂದರು. ಸೊ ಅದಾದಮೇಲೆ ಈ ಇನ್ನೊಂದು ಕ್ಯಾರೆಕ್ಟರ್ನ Jayasoorya ಅವರು ಪ್ಲೇ ಮಾಡ್ತಾರೆ, ಎರಡು ಮುಖ್ಯ ಪಾತ್ರ ಇರೋದು. ಅದರ ಜೊತೆಗೆ ಶ್ರೀಲಕ್ಷ್ಮಿ ಅವರು ಪ್ಲೇ ಮಾಡ್ತಾ ಇರೋ ಕ್ಯಾರೆಕ್ಟ್ರು, ಅದು ಒಂದು one of the important role ಈ ಸಿನಿಮಾದಲ್ಲಿ. ಅದು ಬಿಟ್ಟರೆ ನಮ್ಮ ಜೊತೆ ಈ ಬಾಲಾಜಿ ಮನೋಹರ್ ಸರ್, ಗೋಪಾಲಕೃಷ್ಣ ದೇಶಪಾಂಡೆ ಅವರು, ಹರಿಣಿ ಮೇಡಮ್ಮು, ಅಚ್ಯುತ್ ಸರು, ಇನ್ನೂ ಸಾಕಷ್ಟು ಜನ ಕಲಾವಿದರು ಈ ಸಿನಿಮಾದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆ್ಯಂಡ್ ಈ ಸಿನಿಮಾ ಜೊತೆ ನನ್ನ ಜೊತೆ ಶೈಲೇಶ್ ಅವರು ಕತೆ, ಚಿತ್ರಕಥೆ ಮತ್ತು ಸಂಭಾಷಣೆಯಲ್ಲಿ ನಾನು ಅವರು ಒಟ್ಟಿಗೆ ಸೇರಿ ಈ ಈ ಕೆಲಸಗಳನ್ನು ನಿರ್ವಹಿಸಿದ್ದೀವಿ. Thank you Shailesh sir. ನೀವು ದಯವಿಟ್ಟು ಬರಬೇಕು, ಬಂದು ನೀವು ಒಂದೆರಡು ಮಾತಾಡಬೇಕು. ಬನ್ನಿ ಸರ್, ಬನ್ನಿ ಸರ್. ಆಮೇಲೆ ಫೋನಲ್ಲಿ ಮಾತಾಡೋದು ಬೇರೆ, ಮೀಡಿಯಾ ಮುಂದೆ ಮಾತಾಡ್ಬೇಕು. ಬನ್ನಿ.
ಇದು ನಮ್ಮ ಟಾಸ್ಕ್ನ ತಂಡ. ಇವತ್ತಷ್ಟೇ ಮುಹೂರ್ತ ನೆರವೇರಿದೆ. ನೀವೆಲ್ಲರೂ ಟಾಸ್ಕ್ ಮುಂದಿನ ದಿನಗಳಲ್ಲಿ ಡಿಸೆಂಬರ್ನಲ್ಲಿ ಚಿತ್ರೀಕರಣ ಪ್ರಾರಂಭ ಆಗುತ್ತೆ ಅಂತ ಹೇಳುತ್ತಾರೆ. ಹಾಗಾಗಿ ತದನಂತರದ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಮ್ಮ ಸಿನಿಮಾ ತಂಡದ ಮೇಲೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ರೀತಿಯಾಗಿರಲಿ ಅಂತ ವಿನಂತಿಸ್ತಾ ಇದ್ದೀವಿ. And all the best to the whole team of Task.
Okay, ಹಾಂ, ರೈಟ್ ರೈಟ್, ತಗೊಳ್ಳಿ ತಗೊಳ್ಳಿ.